ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಗೋಧಿ ಹಿಟ್ಟು ಮೆಂತ್ಯ ಸೊಪ್ಪಿನ ಚಪಾತಿ ಮಾಡ್ತಾ ಇರೋದು. ಮೆಂತ್ಯ ಸೊಪ್ಪಿನ ಚಪಾತಿಗೆ ಎರಡು ಲೋಟದಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ. ಆಮೇಲೆ ಮೆಂತ್ಯ ಸೊಪ್ಪು ಒಂದು ಒಂದು ಕಟ್ಟು ತೊಗೊಂಡೇನಿ. ಅದನ್ನು ಹೆಚ್ಚು ತೊಳೆದು ಬಿಟ್ಟು ಹೆಚ್ಚಿಟ್ಕೊಂಡೇನಿ, ಮತ್ತೆ ಮತ್ತೊಮ್ಮೆ ತೊಳೆದಿದ್ದೇನೆ. ಆಮೇಲೆ ಇದರಲ್ಲೇ ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ ಪೇ ಪೇಸ್ಟ್ ಇದೆ. ಫಸ್ಟ್ ಇದಕ್ಕೆ ಹೀಗೆ ಗೋಧಿ ಹಿಟ್ಟಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಇದು ಆಮ್ಚೂರ್ ಪೌಡ್ರು, ಆಮೇಲೆ ಇದು ಸು ಹಸಿ ಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ ಪೇಸ್ಟು. ನೀವು ಬೇಕಾದರೆ ಹಸಿ ಮೆಣಸಿನ್ಕಾಯಿ ಹಸಿ ಶುಂಠಿ ಪೇಸ್ಟ್ ಬೇಡ ಅಂತಂದರೆ ಹಾಕ್ಕೋಬೋದು. ನಾ ಅದನ್ನು ಹಾಕ್ಕೊಂಡು ಇದು ಹಾಕ್ಕೋತಾ ಇದ್ದೀನಿ. ಇದು ಇದರಲ್ಲೇ ಧನಿಯಾ, ಜೀರಾ, ಗರಂ ಮಸಾಲ, ಅರ್ಶಿನ ಪುಡಿ, ಆಮೇಲೆ ಅಚ್ಕಾರ ಪುಡಿ, ಹಿಂಗೆ ಹಿಂಗೂ ಹಾಕೇನಿ ಇದಾಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲೇ ಮೇಲ್ಗಡೆ ಇದನ್ನು ಕಾಣ್ತಾ ಇರೋದು ಅದು ಮೊಸರು, ಆಮೇಲೆ ಇದು ಉಪ್ಪು ಹಾಕ್ತಾ ಇದ್ದೇನೆ ರುಚಿಗೆ ತಕ್ಕಷ್ಟು. ಇದನ್ನು ಈ ಥರ ಹಿಂಡಿಬಿಟ್ಟನೆ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಮೊಸರು, ಮಸಾಲೆ, ಎಣ್ಣೆ, ಉಪ್ಪು, ಖಾರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ತೀರಾ ಮೆತ್ತಗೂ ಮಾಡ್ಕೋಬಾರ್ದು, ಗಟ್ಟಿನೂ ಮಾಡ್ಕೋಬಾರ್ದು, ಸ್ವಲ್ಪ ಮೀಡಿಯಮೇ ಇರಬೇಕಿದು. ನೋಡಿ, ಈ ಥರ ಮೀಡಿಯಮಾಗಿ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಒಂದು ನಿಮಿಷ, ಒಂದು ಐದು ನಿಮಿಷ ನೆನಿಲಿಕ್ಕೆ ಬಿಡಬೇಕು. ಹಂಚು ಕಾಯೋ ಅಷ್ಟೊತ್ತು ತನಕ ನೆನೀತದೆ. ಈ ಥರ ಚಿಕ್ಕದ ಉಂಡೆ ತೊಗೋಬೇಕು. ಅದನ್ನು ತುಂಬ ತೆಳ್ಳಗೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ಆ ಥರ ಲಟ್ಟಿಸ್ಕೋಬೇಕು.
ಈ ಥರ ಮೀಡಿಯಮ್ ಆಗಿ ಲಟ್ಟಿಸ್ಕೋಬೇಕು. ನೋಡಿ, ತಿರುಗಿಸೇನಿ, ಈ ಥರ ಕಲರ್ಫುಲ್ ಆಗುತ್ತೆ. ನೋಡಿ, ಎರಡೂ ಕಡೆ ಈ ಥರ ಚೆನ್ನಾಗೇ ಬೆಂದಿದೆ. ಎಣ್ಣೆ ಹಾ ಹಾಕೋಬೇಕು. ಈ ಥರ ಮಾಡಿ ಇದಕ್ಕೆ ಮೊಸರು, ಮೇನು ಉಪ್ಪಿನಕಾಯಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ, ಎಲ್ಲರೂ ಮನೇಲಿ ಇಷ್ಟಪಡ್ತಾರೆ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ಈ ಥರ ಮಾಡಿಕೊಟ್ರೆ. ಮೆಂತ್ಯ ಸೊಪ್ಪು ಇಷ್ಟಪಡ್ಲಾರ ಮಕ್ಕಳು ಇಷ್ಟಪಡಲ್ಲ ಸೊಪ್ಪು ಅಂದರೆ, ಅವರು ಇಷ್ಟಪಡ್ತಾರೆ. ಮಾಡಿ ನೋಡಿ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank you.